ಅಂಕಲ್, ಭಕ್ತಿ ಜಾಸ್ತಿ ಆದ್ರೆ trance ಹೋಗ್ತಾರೆ ಅಂತ ಹೇಳ್ತಾರಲ್ವಾ ಅಂಕಲ್? ಭಕ್ತಿ ಇಲ್ದೇ ಇರೋರು trance ಬರಲ್ಲ ಅಂತನಾ ಅಂಕಲ್?
ಇಲ್ಲ, ನಾನು ಒಪ್ಕೊಳಕ್ ಆಗಲ್ಲ ಅಮ್ಮ.
ಅವ್ರಿಗೆ ಭಕ್ತಿ ಇರೋದಿಲ್ವಾ ಅಂತ ಅಂಕಲ್?
ಅಲ್ಲಮ್ಮ, ಈಗ ನಾರ್ಮಲ್ ಆಗಿ ಹಂಗ ಅನ್ಸತ್ತೆ.
ಹಾ.
ಎಲ್ಲಾರು
ಆ ಅಂದ್ರೆ trance ಯಾರಿಗಾರು ಬಂದ್ರೆ ಓ ಜಾಸ್ತಿ ಭಕ್ತಿ ಇದೆ ಅದಕ್ಕೆ trance ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಇಷ್ಟು ವರ್ಷದಿಂದ ಸ್ವಾಮೀಜಿ ಹತ್ರ ಬಂದು ಇಷ್ಟು ವರ್ಷ ಆಯ್ತಲ್ಲಮ್ಮ, ಹ
ಮುನಿವೆಂಕಟ
ಹಾ ಅಂಕಲ್.
ಅಷ್ಟು ವರ್ಷದಲ್ಲಿ ನಾನ್ ನೋಡಿದ್ದು ಇಷ್ಟೊಂದ್ ಜನ ನೋಡಿದೀನಿ. ಹ ಅದ್ರಲ್ಲಿ ನನಗ್ ಗೊತ್ತಾಗಿರೋದು ಏನಂದ್ರೆ ಅಮ್ಮ, ನಿಜವಾಗ್ಲೂ ಭಕ್ತಿಗೂನು ಅದಕ್ಕೂನು ಸಂಬಂಧ ಇಲ್ಲ ಅಮ್ಮ.
ಹಾ ಅಂಕಲ್.
ಓಕೆ, ಅಂದ್ರೆ trance ಬಂದವರು ತುಂಬಾ ಒಳ್ಳೆ ಭಕ್ತರು, trance ಬಂದಿಲ್ಲ ಅಂದ್ರೆ ಅವ್ನ್ ಭಕ್ತನಲ್ಲ ಅನ್ನಕ್ಕೆ ಸಾಧ್ಯವಿಲ್ಲ. ನಾನು ಹೇಳ್ತಿರೋದು ಅದಮ್ಮ. ಈಗ ಅದಕ್ಕೂ ಒಂದು ಕತೆ ಇದೆ. ಅನ್ಸಿ ಅಕ್ಕ ಅವರು ನನಗೆ ಜ್ಞಾಪಕ ಮಾಡ್ತಾ ಇದ್ದಾರೆ.
ಹಾ ಅಂಕಲ್.
ಮುನಿ ವೆಂಕಟಪ್ಪ ಇದಾನಲ್ಲಮ್ಮ, ಗೊತ್ತಾ?
ಹಾ ಅಂಕಲ್, ಗೊತ್ತು.
ಗೊತ್ತಲ್ವಾ? ಅವನು ಎಷ್ಟೋ ವರ್ಷದಿಂದ, ಅಂದ್ರೆ ಅವನು ಹತ್ರ ಹತ್ರ ಅರವತ್ಮೂರರಿಂದ ಬರ್ತಾ ಇದ್ದ ನಮ್ಮ ಆಶ್ರಮಕ್ಕೆ.
ಹಾ ಅಂಕಲ್. ಹಾ. ಹಾ.
ಹಳೆ ಆಶ್ರಮಕ್ಕೆ ಬರ್ತಾ ಇದ್ದ. ಆಮೇಲೆ ಹೊಸ ಆಶ್ರಮ ಆದ್ಮೇಲೆ ಹೊಸ ಆಶ್ರಮಕ್ಕೆ ಬರಕ್ ಶುರು ಮಾಡ್ದ.
ಹಾ.
ಚಿಕ್ಕ ಮಗುವಿಂದ ಸ್ವಾಮೀಜಿ ಹತ್ರ ಬರ್ತಾನೆ ಅಂತ ದಿನಾ ಬರ್ತಾನೆ, ದಿನಾ ಆಶ್ರಮದಲ್ಲಿ ಏನೋ ಒಂದ್ ಕೆಲಸ ಮಾಡ್ತಾ ಇರ್ತಾನಮ್ಮ.
ಹಾ.
ಅವನ್ ಪಾಡ್ಗೆ ಅವ್ನ್ ಬಂದು ದೀಪ ಹಾರತಿ ಎಲ್ಲ ರೆಡಿ ಮಾಡ್ಕೊಂಡು ಹಾಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ಡಯಾಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾ ಇದ್ದಮ್ಮ. ನಾವು ಆಶ್ರಮದಲ್ಲಿರೋರೇ ಆ ಕೆಲಸ ಎಲ್ಲ ಮಾಡ್ತಾ ಇರ್ಲಿಲ್ಲ.
ಹಾ ಅಂಕಲ್.
ಅವನು ಆಚೆ ಮನೆಯಲ್ಲಿದ್ದು ಮದುವೆ ಮಾಡ್ಕೊಂಡು ಮಕ್ಕಳಿದ್ರು, ಕೆಲ್ಸಕ್ಕೆ ಹೋಗ್ತಾ ಇದ್ದ. ಆದ್ರೂ ಕೂಡ ಸಾಯಂಕಾಲ ಆದ್ರೆ ಆಶ್ರಮಕ್ಕೆ ಬಂದ್ಬಿಟ್ಟು ಆಶ್ರಮದಲ್ಲಿ ಡಯಾಸ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಸ್ವಾಮೀಜಿ ಪ್ರೋಗ್ರಾಮ್ ಬಂದು ಕೂತ್ಕೊಂಡ್ರೆ ಡಯಾಸ್ ಮೇಲೆ ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ಬಿಟ್ಟು ರೆಡಿ ಆಗಿರ್ತಾ ಇದ್ದ.
ಹಾ.
ಆದ್ರೆ ಇಷ್ಟು ವರ್ಷಗಳಲ್ಲಿ ಅವ್ನ್ ಯಾವತ್ತೂ trance ಬಂದಿಲ್ಲಂತೆ. ಸೊ ಅದಕ್ಕೆ ಏನ್ ಮಾಡ್ದ, ಒಂದ್ಸತಿ ಅವನ್ಗೆ ಬೇಜಾರಾಯ್ತು, ಹೊಸದಾಗಿ ಇವಾಗ ಇವಾಗ ಬಂದವ್ರಿಗೆಲ್ಲ trance ಬರುತ್ತೆ, ಚಿಕ್ಕ ಮಕ್ಕಳಿಗೆ trance ಬರುತ್ತೆ, ನಾನು ಇಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ, ದಿನಾ ಬರ್ತೀನಿ ಸ್ವಾಮೀಜಿ ಹತ್ರ, ನನಗೆ ಒಂದ್ಸತಿನೂ trance ಬಂದಿಲ್ವಲ್ಲ ಅಂತ ಬೇಜಾರಾಯ್ತಂತೆ ಅವನಿಗೆ. ಬೇಜಾರಾಗ್ಬಿಟ್ಟು ಒಂದ್ಸತಿ ಕೇಳೇ ಬಿಡೋಣ ಸ್ವಾಮೀಜಿನ ಅಂತ ಡಯಾಸ್ ಹತ್ರ ಹೋಗ್ಬಿಟ್ಟು, ಸ್ವಾಮಿ ಎಲ್ರಿಗೂ trance ಕೊಡ್ತೀರಾ, ಮತ್ತೆ ನನಗೆ ಒಂದ್ಸತಿನೂ ಕೊಟ್ಟಿಲ್ವಲ್ಲ ಅಂತ ಕೇಳಿದ್ನಂತೆ.
ಸೇವೆ ಮಾಡಿ.
ಅಂದ್ರೆ ಸ್ವಾಮೀಜಿ ಹೇಳಿದ್ರಂತೆ, ನಿನಗೆ trance ಕೊಡದೇ ಇದ್ರೆ ಮತ್ತೆ ಕೆಲಸ ಹೆಂಗ್ ಮಾಡ್ತಾ ಇದೀಯಾ ನೀನು, ಇಲ್ಲಿ ಬಂದು ಸೇವೆ ಹೆಂಗ್ ಮಾಡ್ತಾ ಇದೀಯಾ, ನೀನ್ ಮಾಡೋ ಸೇವೆ ಎಲ್ಲ trance ಅಲ್ಲೇ ಮಾಡ್ತಾ ಇದೀಯಾ ಅಂತ ಹೇಳಿದ್ರು. ಗೊತ್ತಾಯ್ತಾ? ಸೊ ಯಾರು ಯಾವಾಗ trance ಅಲ್ಲಿದ್ದಾರೆ, ಯಾವ ತರ trance ಅಲ್ಲಿದ್ದಾರೆ ಹೇಳಕ್ಕಾಗೋದು.
ಹಾ.
ಗೊತ್ತಾಯ್ತಾ? ಅಂದ್ರೆ ನಮ್ಗೆ ಮಾಮೂಲಾಗಿ ಕಾಣಿಸ್ಬೋದು, ಕೆಲವ್ರು ಡ್ಯಾನ್ಸ್ ಮಾಡ್ತಾ ಕಾಣಿಸ್ಬೋದು, ಕೆಲವ್ರು ಕಣ್ಣು ಮುಚ್ಕೊಂಡು ಹಿಂಗ್ ಹಿಂಗ್ ಹೂವಾಡ್ತಾ ಕಾಣಿಸ್ಬೋದು, ಕೆಲವ್ರು ನಾರ್ಮಲ್ ಆಗೇ ಇರ್ತಾರೆ, ಏನು ಗೊತ್ತಾಗೋದಿಲ್ಲ. ಆದ್ರೂ ಅವರು trance ಅಲ್ಲೇ ಮಾಡ್ತಾರೆ.
ಹಾ ಅಂಕಲ್. ಹಾ ಅಂಕಲ್.
ಗೊತ್ತಾಯ್ತೇನಮ್ಮ?